KRS ಡ್ಯಾಂಗೆ Tipu Sultan ಅಡಿಗಲ್ಲು, ದಾಖಲೆ ಸಮೇತ ಸ್ಪಷ್ಟನೆ ಕೊಟ್ಟ ಸಚಿವ H.C. Mahadevappa. ಮೊದಲು ಅಡಿಗಲ್ಲು ಹಾಕಿದ್ದು Tipu Sultan ಅಂತ ಸಚಿವ H.C. Mahadevappa ಅವರು ಹೇಳಿದ್ರು. ಈ ಸಂಬಂಧ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು. ಇದರ ಬೆನ್ನಲ್ಲೇ ದಾಖಲೆಗಳ ಸಮೇತ ಸಚಿವ H.C. Mahadevappa ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಕೃಷ್ಣರಾಜ ಸಾಗರ ಜಲಾಶಯ ಕನ್ನಂಬಾಡಿ ಕಟ್ಟೋದಕ್ಕೆ ಮೊದಲು ಅಡಿಗಲ್ಲು ಹಾಕಿದ್ದು Tipu Sultan ಅಂತ ಸಚಿವ H.C. Mahadevappa ಅವರು ಹೇಳಿದ್ರು. ಈ ಸಂಬಂಧ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು. ಇದರ ಬೆನ್ನಲ್ಲೇ ದಾಖಲೆಗಳ ಸಮೇತ ಸಚಿವ ಮಹದೇವಪ್ಪ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ಸಚಿವ H.C. Mahadevappa ಅವರು ತಾವು ನೀಡಿರುವ ಹೇಳಿಕೆ ಕುರಿತು ಎಕ್ಸ್ ಅಕೌಂಟ್ನಲ್ಲಿ ದಾಖಲೆಗಳ ಸಮೇತ ಸ್ಪಷ್ಟನೆ ಕೊಟ್ಟಿದ್ದಾರೆ. Tipu Sultan ಗೆ ಕಾವೇರಿ ನದಿಗೆ ಅಡ್ಡಲಾಗಿ ಜಲಾಶಯ ಕಟ್ಟುವ ಆಲೋಚನೆ ಇತ್ತು. ಡ್ಯಾಂಗಾಗಿ ಅವರು ಕೆಲಸ ಮಾಡಿದ್ರು ಅನ್ನೋದಕ್ಕೆ ಈಗಲೂ ಕೃಷ್ಣರಾಜ ಸಾಗರ ಜಲಾಶಯದಲ್ಲಿ ಸಾಕ್ಷಿಗಳಿವೆ ಅಂತ ಹೇಳಿದ್ದಾರೆ. ಇದೇ ವೇಳೆ ತಮ್ಮ ಟ್ವಿಟ್ಟರ್ನಲ್ಲಿ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರಿಗೂ ಈ ಅಡಿಗಲ್ಲಿನ ಫೋಟೋವನ್ನ ಟ್ಯಾಗ್ ಮಾಡಿದ್ದಾರೆ. ಸಚಿವ H.C. Mahadevappa ಎಲ್ಲಿ ಏನಂತ ಹೇಳಿದ್ರು ಅಂತ ನೋಡೋದಾದ್ರೆ, ಶ್ರೀರಂಗಪಟ್ಟಣದಲ್ಲಿ ಡಾಕ್ಟರ್ BR Ambedkar ಭವನ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ತಾಲೂಕು ಆಡಳಿತ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಕಾರ್ಯಕ್ರಮವನ್ನ ಸಚಿವ H.C. Mahadevappa ಅವರು ಉದ್ಘಾಟನೆ ಮಾಡಿದ್ರು. ಇದೇ ವೇಳೆ ಮಾತನಾಡಿದ ಅವರು, ಕನ್ನಂಬಾಡಿ ಕಟ್ಟೋದಕ್ಕೆ Tipu Sultan ಅಡಿಗಲ್ಲು ಹಾಕಿದ್ರು. ಆದ್ರೆ ಈಗ ಅದನ್ನ ಹೇಳಲು ಯಾರಿಗೂ ಧೈರ್ಯ ಇಲ್ಲ. KRS gate ಹೆಬ್ಬಾಗಿಲಿನಲ್ಲಿ ಈಗಲೂ ಅದನ್ನ ಕಾಣಬಹುದು ಅಂತ ಹೇಳಿದ್ರು. ಚರಿತ್ರೆ ಗೊತ್ತಿಲ್ಲದವರು ಚರಿತ್ರೆ ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಟಿಪ್ಪು ಮಸೀದಿ ಇದೆ, ಪಕ್ಕದಲ್ಲಿ ದೇವಸ್ಥಾನ ಇದೆ. ಆ ಕಡೆ ಅಲ್ಲಾವೋ ಅಕ್ಬರ್ ಅಂತಾರೆ, ಈ ಕಡೆ ಗಂಟೆ ಟನ್ ಟನ್ ಅನ್ನತ್ತೆ. ಎರಡನ್ನೂ ಕೇಳ್ತಾ ಇದ್ರು ಅವರು. ದೇವದಾಸಿ ಪದ್ಧತಿಯನ್ನ ರದ್ದು ಮಾಡಿದ್ರು. ಶೋಷಿತ ಮಹಿಳೆಯರನ್ನ ದೇವದಾಸಿ ಪದ್ಧತಿಗೆ ದೂಡಲಾಗ್ತಾ ಇತ್ತು. ಆ ಕಾಲದಲ್ಲೇ ದೇವದಾಸಿ ಪದ್ಧತಿ ರದ್ದು ಮಾಡಿದ್ದು Tipu Sultan ಅಂತ ಮಹದೇವಪ್ಪ ಹೇಳಿದ್ರು.